Welcome to R V tailoring and Aari Embroidery. ಸಡನ್ ಆಗಿ ಬಟ್ಟೆ ಬಂದಾಗ ಒಂದು ಅರ್ಧ ಗಂಟೆ ಒಂದು ಗಂಟೆ ಅಷ್ಟೊತ್ತಿಗೆ ಬೇಕು ಅಂತ ಸುಮಾರು ಸತಿ ಈ ರೀತಿ ಆಗತ್ತೆ. ತುಂಬ ಎಮರ್ಜೆನ್ಸಿಯಲ್ಲಿ ತಂದು ಕೊಟ್ಬಿಡ್ತಾರೆ. ಆಗ ಏನು ಮಾಡಬೇಕು ಅಂತಂದರೆ, ಈಗ ನಾನು ಈಗ ಟೈಮು ಒಂದು ಎಂಟೂವರೆ ಆಗಿದೆ. ಈಗ ನಾನು ಸಡನ್ನಾಗಿ ಮನೆ ಕೆಲಸನೂ ಮಾಡಿಕೊಂಡು ನಾನು ಈಗ ಒಂದು ಒಂದೂವರೆ ಗಂಟೆ ಅಷ್ಟೊತ್ತಿಗೆ ನನಗೆ ಒಂದು ಲೈನಿಂಗ್ ಬ್ಲೌಸನ್ನು ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಮಾಡಿ ಕೊಡಬೇಕು. ಹಾಗಾಗಿ ಆ ಆ ರೀತಿ ಬಂದಾಗ ನಾವು ಕಸ್ಟಮರ್ನ ಬಿಟ್ಕೊಡ್ಬಾರ್ದು. ಒಂದು ಸ್ವಲ್ಪ ನಾವು ಟೈಲರಿಂಗ್ ಕೆಲಸ ಮಾಡ್ತಿದ್ದೀವಿ ಅಂತಂದಾಗ ನಮ್ಮ ಕೆಲಸನ ಬದಿಗಿಟ್ಟು, ಯಾಕೆ ಅಂದರೆ ಈಗ ಒಂದು ನಾವು ಸ್ಟಿಚಿಂಗ್ ಮಾಡಿಕೊಡಲ್ಲ ಅಂತಂದರೆ ಬೇರೆ ಯಾರಾದ್ರೂ ಸ್ಟಿಚಿಂಗ್ ಮಾಡಿ ಕೊಡ್ತಾರೆ. ಹಂಗಿದ್ದಾಗ ನಾವು ಆ ರೀತಿ ಬಿಟ್ಕೊಡ್ಬಾರ್ದು. ನಮಗೊಂದು ಒಂದು ಅರ್ಧ ಗಂಟೆ ರಿಸ್ಕ್ ಆಗ್ಬೋದು. ನಮ್ಮ ಕೆಲಸನ ಸೈಡ್ಗಿಟ್ಟು ಅಂಥ ಟೈಮಲ್ಲಿ ಯಾವಾಗಲೂ ಬ್ಯುಸಿ ಅಂತ ಏನು ಬರೋದಿಲ್ವಲ್ಲ, ಹಂಗಾಗಿ ನಮಗೆ ಬಟ್ಟೆಗಳು ಬಂದಾಗ ಯಾವುದೇ ಕಾರಣಕ್ಕೂ ಕಸ್ಟಮರ್ನ ಬಿಟ್ಕೊಡೋದಕ್ಕೆ ಇರಬಾರ್ದು. ನಾವು ಆ ಟೈಮಿಗೆ ಇನ್ ಟೈಮ್ಗೆ ಒಂದು ಹತ್ತು ನಿಮಿಷ ಆಚೆ ಈಚೆ ಆದ್ರೂ ನಾವು ಮಾ ಸ್ಟಿಚ್ ಮಾಡಿ ಕೊಡ್ತೀವಿ ಅಂತೇಳಿ ತಗೊಂಡು ಸ್ಟಿಚ್ ಮಾಡಿ ಕೊಡ್ಬೋದು. ಸುಮಾರು ಜನ ಹೇಳ್ತೀರಾ ಬಟ್ಟೆ ಬರಲ್ಲ ಬಟ್ಟೆ ಬರಲ್ಲ ಅಂತೇಳಿ. ಈ ರೀತಿ ನೀವು ಎಮರ್ಜೆನ್ಸಿಲಿ ಬಂದಾಗ ಕೆಲವ್ರು ಏನು ಮಾಡ್ತಾರೆ, ಹೊಸ್ದಾಗಿ ಬೇರೆ ಕಡೆಯೇ ಸ್ಟಿಚ್ ಮಾಡಿಸ್ತಾ ಇರ್ತಾರೆ ಅಂದ್ಕೊಳ್ಳಿ. ಹೊಸ್ದಾಗಿ ಅವ್ರಿಗೆ ಅಲ್ಲಿ ಆಗಲ್ಲ ಅಂದ ತಕ್ಷಣ ತಂದಿರ್ತಾರೆ. ಹಂಗಾಗಿ ನಾವು ಅಲ್ಲೋಗಿದ್ದೀರಾ ಇಲ್ಲಿ ಈಗ ಬಂದಿದ್ದೀರಾ ಬೇಡ ಅಂತೆಲ್ಲ ಇದು ಮಾಡಬಾರ್ದು. ನಿಮಗೆ ನಿಮ್ಮ ಪ್ರತಿಭೆ ಏನು, ನಿಮ್ಮ ಸ್ಟಿಚಿಂಗನ್ನು ತೋರಿಸ್ಕೊಳ್ಳೋದಕ್ಕೆ ಹೊಸ ಕಸ್ಟಮರ್ ಹತ್ರ ಒಂದು ಅವಕಾಶ ಅಂತ ತಿಳ್ಕೊಂಡು ಆ ಬ್ಲೌಸನ್ನು ತಗೊಂಡು ನೀವು ನೀವು ನೀಟಾಗಿ ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಎಲ್ಲನೂ ಮಾಡಿ ಇನ್ ಟೈಮಲ್ಲಿ ಕೊಟ್ಟರೆ ನಿಮಗೆ ಆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಅವರ ಜೊತೆಗೆ ಅವ್ರ ಕಡೆಯಿಂದ ಒಂದಷ್ಟು ಜನ ನಿಮಗೆ ಬಟ್ಟೆಯನ್ನು ತಂದು ಕೊಡುವಂಥದ್ದು. ಅದಕ್ಕೋಸ್ಕರ ಈಗಲೂ ಇದೂ ಅಷ್ಟೇ, ನಾನು ಈಗ ಒಂದು ಅರ್ಧ ಗಂಟೆ ಒಂದು ಅರ್ಧ ಮುಕ್ಕಾಲು ಗಂಟೆ ಅಷ್ಟೊತ್ತಿಗೆ ನಾನು ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಎಲ್ಲ ಮಾಡಿ ರೆಡಿ ಮಾಡಿ ಕೊಟ್ಬಿಡ್ತೀನಿ. ಅವರು ಒಂದು ಎರಡು ಗಂಟೆ ಟೈಮಲ್ಲಿ ಒಂದು ಅರ್ಜೆಂಟ್, ತುಂಬ ಅರ್ಜೆಂಟ್ ಇದೆ ಅಂತೇಳಿ ತಂದುಕೊಟ್ಟಿದ್ದಾರೆ. ಈಗ ಹಿಂಗೆ ಸಡನ್ನಾಗಿ ಬಂದಾಗ ಯಾವ ರೀತಿ ನಾವು ಕಟಿಂಗನ್ನು ಮಾಡ್ಕೋಬೇಕು ಅಂತ ಅನ್ನೋದನ್ನು ನಾನು ತೋರಿಸ್ಕೊಡ್ತಿದ್ದೀನಿ. ಜೊತೆಗೆ ಕೊನೆವರೆಗೂ ವಿಡಿಯೋನ ನೋಡಿ. ಈ ವಿಡಿಯೋ ನೋಡೋದ್ರಷ್ಟೊತ್ತಿಗೆ ನಿಮಗೆ ಆಸೆ ಆಗುತ್ತೆ, ನಾವು ಈ ರೀತಿ ಮಾಡಬೇಕು ಅಂತೇಳಿ. ನೋಡಿ, ನಾನು ಇಲ್ಲಿ ಹದಿನಾಲ್ಕೂವರೆ ಲೆಂತನ್ನು ತಗೋತಾ ಇದ್ದೀನಿ. ಇಲ್ಲಿ ಬಂದು ಮೇಲಿಂದ ಒಂದೂವರೆ ಇಂಚನ್ನು ಎಕ್ಸ್ಟ್ರಾ ತಗೋತಿದ್ದೀನಿ. ಯಾವುದೇ ಕಾರಣಕ್ಕೂ ನಮ್ಮ ಕೆಲಸ ನಮ್ಮ ಕೆಲಸ ಒಂದು ವೃತ್ತಿ, ನಾವೇನು ಕೆಲಸ ಮಾಡ್ತಿದ್ದೀವಲ್ಲ ಅದರ ಒಂದು ಎಥಿಕ್ಸ್ ಅಂತ ಇರುತ್ತೆ. ಹಾಗಾಗಿ ನಾವು ನಮ್ಮ ಕೆಲಸನ ಎಷ್ಟು ಗೌರವಿಸ್ತೀವೋ ಅದು ನಮಗೆ ನಮಗೆ ರಿಟರ್ನ್ ಅದು ಸಿಕ್ಕೇ ಸಿಗತ್ತೆ. ನೋಡಿ, ಹದಿನಾಲ್ಕೂವರೆ, ಹದಿನೈದು, ಹದಿನಾರೂವರೆ, ಒಂದೂವರೆ ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೋಬೇಕು. ಹಾಗಾಗಿ ಕೆಲವ್ರು ಏನು ಮಾಡಿಬಿಡ್ತೀರಾ, ಅಯ್ಯೋ ಅರ್ಧ ಗಂಟೆಲೇ ಒಂದು ಗಂಟೆಲೆಲ್ಲ ಯಾರ ಕೈಯಲ್ಲಿ ಸ್ಟಿಚ್ ಮಾಡೋಕ್ಕಾಗತ್ತೆ, ಇಲ್ಲ ಬೇಡ ಒಂದು ಕಸ್ಟಮರ್ ಅಲ್ವಾ ಹೋದರೆ ಹೋಗ್ತಾರೆ ಅನ್ನುವಂಥದ್ದಿರುತ್ತೆ. ಆ ರೀತಿ ಮಾಡ್ಕೋಬೇಡಿ. ಒಂದರಿಂದನೇ ಯಾವತ್ತೂ ಝೀರೋಯಿಂದನೇ ನಾವು ಮೇಲ್ಗೆ ಬೆಳೆಯೋದಕ್ಕೆ ಸಾಧ್ಯ. ನಾವು ಜೀರೋ ಅದೇನು ಒಂದು ಸೊನ್ನೆ ಏನು ಅಂತ ಅಂದ್ಕೋಬಾರ್ದು ಯಾವುದನ್ನು. ಈಗ ನೋಡಿ, ಈ ಅಳತೆಗೆ ನಾನು ವಿಡ್ತನ್ನು ಎಷ್ಟು ತಗೊಂಡಿದ್ದೀನಿ ಅಂದರೆ, ಇಲ್ಲಿ ನೋಡಿ, ಇದು ಒಂಬತ್ತು ಇಂಚು ರೆಡಿ ಒಂಬತ್ತು ಇಂಚಿದೆ, ಪ್ಲಸ್ ಎರಡು ಇಂಚನ್ನು ನಾನು ತಗೊಂಡಿದ್ದೀನಿ, ಹನ್ನೊಂದು ಇಂಚು. ನೀವು ಇಲ್ಲಿ ಅಬ್ಸರ್ವ್ ಮಾಡಿ, ನನ್ನ ಮಾತಿನ ಜೊತೆಗೆ ನೀವು ವೀಡಿಯೋನೂ ಅಬ್ಸರ್ವ್ ಮಾಡ್ಕೋಬೇಕು. ಈಗ ಇದಕ್ಕೆ ನಾವು ಇಲ್ಲಿ ಒಂದೂವರೆ ಇಂಚನ್ನು, ಹೇಗೆ ಅಂದರೆ ಕೆಲವ್ರಿಗೆ ಎದೆ ಭುಜ ಎದೆ ಭುಜ ಹೇಳ್ತೀವಲ್ಲ, ಚೆಸ್ಟ್ ಹತ್ರ ಕಡಿಮೆ ಇರುತ್ತೆ, ಹಾಗಾಗಿ ನಾವು ಅಲ್ಲಿ ಕಡಿಮೆನೇ ತಗೋಬೇಕು. ಇಲ್ಲಿ ಬಂದು ನಾಲ್ಕು ಮುಕ್ಕಾಲ್ಗೆ ಒಂದು ಮಾರ್ಕನ್ನು ಮಾಡ್ಕೋತಿದ್ದೀನಿ. ಕೆಳಗಡೆಗೆ ಐದು ಇಂಚು ಹಾರ್ಮೋಲ್ ಏನಿದೆಯಲ್ಲ ಅದು ಐದು ಇಂಚು ಬರುತ್ತೆ. ಇದನ್ನು ಐದು ಇಂಚನ್ನು ಹಾಕ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪ್ರಾಪರಾಗಿ ಯಾವ ರೀತಿ ನಾವು ಅಳತೆ ಬ್ಲೌಸಿಂದ ಅಳತೆನ ತೆಗೆಯೋದು ಅನ್ನೋದನ್ನು ತೋರಿಸ್ಕೊಡ್ಬೇಕಂತಿದ್ದೀನಿ. ಆದಷ್ಟು ವಿಡಿಯೋ ಬೇಕನ್ನ ಅನ್ನುವಂಥವ್ರು ಕಮೆಂಟಲ್ಲಿ ತಿಳಿಸಿ. ಈಗ ನಾವು ಇಲ್ಲಿಗೆ ಎರಡೂವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಮಾಡಿಕೊಂಡು ಇಲ್ಲಿ ಒಂದೂವರೆ ಇಂಚುಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಈಗ ನಮಗೆ ಕಸ್ಟಮರು ಸಿಕ್ಕಿದಂಗಾಯಿತು, ಜೊತೆಗೆ ನಮಗೆ ಅದರಿಂದ ನಮಗೆ ಇನ್ಕಮ್ಮು ಆಯಿತು. ಜೊತೆಗೆ ಅವ್ರ ಕಡೆಯಿಂದ ಒಂದಷ್ಟು ಜನ ಈಗ ನೀವೇನು ಸ್ಟಿಚ್ ಮಾಡಿಕೊಡ್ತೀರೋ ನೋಡಿ, ಜೊತೆಗೆ ನೀವು ಏನು ಸ್ಟಿಚ್ ಮಾಡಿಕೊಡ್ತೀರೋ ಅದಕ್ಕೆ ನಿಮಗೆ ಇನ್ಕಮ್ಮು ಆಯಿತು, ಜೊತೆಗೆ ನಿಮ್ಮ ಬಿಸ್ನೆಸ್ ಏನಿದೆ ಅದು ಇನ್ಕ್ರೀಸು ಆಯಿತು. ಒಂದು ನೀವು ಫ್ರೀಯಾಗಿದ್ದೀರಾ ಅನ್ನೋದಾದರೆ ನೀವು ಆಲ್ಟ್ರೇಷನ್ ಮಾಡಿದ್ರೂ ಯಾವುದೇ ತಪ್ಪಿಲ್ಲ. ಒಟ್ಟಿನಲ್ಲಿ ವರ್ಕ್ ನಡೀತಾನೇ ಇರಬೇಕು. ವರ್ಕು ನಡೀತಾ ಇದ್ದಾಗ ನಮಗೆ ಸಂಪರ್ಕ ಏನಿದೆ, ಕಸ್ಟಮರ್ ಈಗ ಬಟ್ಟೆ ಕೊಡೋದಕ್ಕಾಗಲಿ ತಗೊಳ್ಳೋದಕ್ಕಾಗಲಿ ಬರುವಂಥ ಟೈಮಲ್ಲಿ ಫ್ರಂಟ್ ನೆಕ್ಕನ್ನು ನಾನು ಏಳು ಇಂಚ್ಗೆ ಇಡ್ತಿದ್ದೀನಿ ನೋಡಿ. ಏಳು ಇಂಚ್ಗೆ ಈಗ ಒಂದು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ವರ್ಕ್ ನಡೀತಾ ಇದೆ ಅಂತಂದಾಗ ಚಿಕ್ಕದೋ ದೊಡ್ಡದೋ ಕೆಲಸ ನಾವು ಮಾಡ್ತಾ ಇರಬೇಕಾಗತ್ತೆ. ಮಾಡ್ತಾ ಇದ್ದಾಗ ನಮ್ಗೆ ಆಟೋಮೆಟಿಕ್ಕಾಗಿ ನಮಗೆ ಕೆಲಸಗಳು ಬರ್ತಾ ಹೋಗುತ್ತೆ. ನೀವು ಚಿಕ್ಕದು ಕೆಲಸ ದೊಡ್ಡದು ಕೆಲಸ ಅಂತ ಹೇಳಿ ಅದನ್ನು ಲೆಕ್ಕಾಚಾರ ಮಾಡ್ಕೊಂಡಿರಬಾರ್ದು ನೋಡಿ. ಈಗ ನಾವು ಇದರಿಂದ ನೋಡಿ ಕರು ಸ್ಕೇಲಿಂದನಾದ್ರೂ ಕೊಟ್ಕೋಬೋದು ಈ ರೀತಿ. ಇಲ್ಲ ನಾವು ಮಾಮೂಲಿ ನಾವು ಕೈಯಿಂದೇ ಕೊಡ್ತೀವಿ ಅಂದರೆ ಅದು ಇನ್ನೂ ಒಳ್ಳೆಯದು ನೋಡಿ. ಈ ರೀತಿ ಈಗ ಇಲ್ಲಿ ಕೆಳಗಡೆ ಬಂದು ನಾಲ್ಕು ಇಂಚಿ ಇಂಚಿಗೆ ಒಂದು ಮಾರ್ಕು, ಇದಕ್ಕೆ ಕ್ರಾಸ್ ಬೆಲ್ಟ್ಗೆ ನೀವು ಯಾವುದೇ ರೀತಿಯೇ ತಗೊಂಡ್ರೂ ಅದು ಅಷ್ಟೇ ಬರುತ್ತೆ. ಅಲ್ಲಿ ಎಷ್ಟು ನೀವು ಮೂರುವರೆಗೆ ತಗೊಂಡಿದ್ರೆ ಇಲ್ಲಿ ಎರಡೂವರೆಗೆ ತಗೊಳ್ಳಿ, ಇಲ್ಲಿ ನಾಲ್ಕು ಇಂಚಿಗೆ ತಗೊಂಡಿದ್ರೆ ಇಲ್ಲಿ ಒಂದು ಇಂಚು ಕಡಿಮೆ ಮಾಡಿ ತಗೋಬೇಕಾಗತ್ತೆ. ಇಲ್ಲಿ ಇಲ್ಲಿಗೆ ಒಂದು ಸ್ಟ್ರೈಟಾಗಿ ಗೆರೆಯನ್ನು ಹಾಕ್ಕೊಳ್ಳೋಣ ನೋಡಿ. ಈ ರೀತಿ ಗೆರೆಯನ್ನು ಹಾಕ್ಕೊಂಡು ನೋಡಿ. ಈಗ ನಾನು ಮನೆ ಕೆಲಸ ಮಾಡ್ತಿದ್ದೆ. ಈಗ ಒಂದು ಅರ್ಧ ಗಂಟೆ ಕೆಲಸ ಪೋಸ್ಟ್ಪೋನ್ ಆಗುತ್ತೆ ನಮ್ಮ ಮನೆ ಕೆಲಸ ಮಾಡುವಂಥದ್ದು, ನೆಕ್ಸ್ಟ್ ಮಾಡ್ಕೋಬೋದಲ್ವ. ಹಾಗಾಗಿ ಮತ್ತು ಅವ್ರಿಗೂ ತುಂಬಾ ಅರ್ಜೆಂಟ್ ಇರುತ್ತೆ, ಅದನ್ನು ನಾವು ಅರ್ಥ ಮಾಡ್ಕೊಂಡು ನೀವು ಹೇಳ್ಬೋದು, ನಿಮ್ಗೆ ಅರ್ಜೆಂಟ್ ಇದ್ದವರು ಬೇಗನೆ ತಂದುಕೊಡ್ಬೋದಿತ್ತಲ್ವ ಅಂತ ಕೇಳ್ಬೋದು. ಆದರೆ ಅವರವರ ಪರಿಸ್ಥಿತಿಗಳು ಹೇಗಿರುತ್ತೋ, ಒಂದೇನಕ್ಕೋ ಬೇಕು ಅಂದಾಗ ಅದೆಲ್ಲ ಅಡ್ಜಸ್ಟ್ ಮಾಡಿ ತಂದು ಕೊಡುವಂಥದ್ದು ಹಿಂಸೆ ಆಗುತ್ತೆ. ಅಂಥ ಟೈಮಲ್ಲಿ ನಾವೂ ಅರ್ಥ ಮಾಡ್ಕೊಂಡು ಅದರಲ್ಲಿ ನಮ್ಮ ಸ್ವಾರ್ಥನೂ ಇರುತ್ತೆ. ಏನಂತಂದರೆ ನಮ್ಮ ಬಿಸ್ನೆಸ್ಸನ್ನು ಇನ್ಕ್ರೀಸ್ ಮಾಡ್ಕೋಬೇಕು ಅನ್ನುವಂಥದ್ದೊಂದಿರುತ್ತೆ. ಹಂಗಾಗಿ ನೀವು ಯಾವತ್ತೂ ನಾನು ಹೇಳುವಂಥದ್ದು ಅರ್ಜೆಂಟ್ ಅಂತ ಬಂದಂಥ ಕಸ್ಟಮರ್ಸನ್ನು, ಯಾಕೆ ಅಂತಂದರೆ ಅವರು ಕೊನೆವರೆಗೂ ಅದನ್ನು ನೆನ್ಕೋತಾ ಇರ್ತಾರೆ. ನಾವು ಒಂದು ಒಂದು ಗಂಟೆ ಒಂದೂವರೆ ಗಂಟೆ ಟೈಮಲ್ಲಿ ಬೇಕು ಅಂದಾಗ ಅವರು ಅವ್ರ ಕೆಲಸ ಎಲ್ಲ ಬಿಟ್ಟು ನಮಗೆ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಮತ್ತು ಜೊತೆಗೆ ಪ್ರೈಸು ರೀಸನಬಲ್ ಆಗಿದೆ, ವರ್ತಾಗಿದೆ, ಜೊತೆಗೆ ನಮ್ಮ ಸ್ಟಿಚ್ ಮಾಡಿಕೊಟ್ಟಿರುವಂಥ ಕೆಲಸ ಪ್ರಾಪರಾಗಿದೆ ಅಂತ ಗೊತ್ತಾದಾಗ ಅವರು ಆಟೋಮೆಟಿಕ್ಕಾಗಿ ಅವ್ರು ಎಲ್ಲೇ ಸ್ಟಿಚ್ ಮಾಡಿಸ್ತಿದ್ರೂ ಎಲ್ಲ ಈಗ ನೀವು ಮಾಡಿಕೊಟ್ಟಿರುವಂಥ ಕೆಲಸನ ನೆನಪು ಮಾಡಿಕೊಂಡು ಅವ್ರು ಇಲ್ಲೇ ಸ್ಟಿಚಿಂಗಿಗೆ ಕೊಡುವಂಥದ್ದು ತುಂಬ ಇದೆ. ಇದು ನನಗಾಗಿರುವಂಥ ಅನುಭವ. ಹಾಗಾಗಿ ನಾನು ಯಾವತ್ತೂ ಮತ್ತು ಕೆಲವರು ಏನು ಮಾಡ್ತಾರೆ, ಡಿಸೈನ್ಸಲ್ಲಿ ಬಂದಿಲ್ಲ, ಅವರು ಕೊಡ್ತಾ ಇರುವಂಥ ಡಿಸೈನ್ಸ್ ಹೊಲಿತಾ ಇರುವಂಥವರಲ್ಲಿ ಅವರು ಕೇಳಿರುವಂಥ ಡಿಸೈನ್ಸ್ ಗೊತ್ತಿಲ್ಲ ಅಂತಂದಾಗಲೂ ಬರುವಂಥದ್ದಿದೆ. ಹಂಗಾಗಿ ನಾವು ನಮ್ಮ ಈಗೋನ ಬಿಟ್ಟು ಜಾಸ್ತಿ ಅಲ್ಲೋಗಿದ್ರಿ ಇಲ್ಲೋಗಿದ್ರಿ ಅಂತೆಲ್ಲ ಕ್ವಶನ್ ಮಾಡೋಕ್ಕೆ ಹೋಗಬಾರ್ದು. ಕೆಲಸ ನಮ್ಮ ಮನೆ ಬಾಗಿಲಿಗೆ ಬಂದಿದೆ ಅಂತಂದಾಗ ನಾವು ಆರಾಮಾಗಿ ಆ ಕೆಲಸ ಫಿನಿಶಿಂಗನ್ನು ನೀಟಾಗಿ ಕೊಟ್ಟರೆ ಆಯಿತು. ಆಗ ಕಸ್ಟಮರ್ಸ್ ನೀಟಾಗಿ ನಮಗೆ ಎಷ್ಟು ಬಟ್ಟೆ ನಾವು ಸ್ಟಿಚ್ ಮಾಡ್ತೀವೋ ಅದಕ್ಕಿಂತ ಹೆಚ್ಚಿನ ಕಸ್ಟಮರ್ಸ್ ಬರುವಂಥದ್ದಿದೆ. ಹಾಗಾಗಿ ನಾವು ಬೇರೆಯವ್ರಿಗೂ ಕೆಲಸ ಕೊಡುವಂಥ ಅಷ್ಟು ನಾವು ಬೆಳಿಬೋದು. ಈ ರೀತಿ ನೀವೆಲ್ಲ ಈ ಟಿಪ್ಸ್ಗಳೆಲ್ಲ ಫಾಲೋ ಮಾಡಿಕೊಂಡ್ರಿ ಅಂತ ಹೇಳ್ತಾ ಬನ್ನಿ ಈಗ ಕಟಿಂಗ್ ಮಾಡೋಣ. ಈಗ ನೋಡಿ, ಇದಿಷ್ಟು ಕ್ರಾಸ್ ಬೆಲ್ಟ್ಗೆ ತೆಗೆದ್ರೆ ಆಯಿತು. ಕ್ರಾಸ್ ಬೆಲ್ಟಿಗೆ ತೆಗೆದಾಯ್ತಲ್ವ. ಈಗ ನೋಡಿ ಇಲ್ಲಿ ಇವೆಲ್ಲ ಸಣ್ಣ ಸಣ್ಣ ಟಿಪ್ಸ್ ಅಂತಲೇ ನೀವು ತಿಳ್ಕೊಳ್ಳಿ. ತುಂಬಾ ಈ ಸಣ್ಣ ಸಣ್ಣ ವಿಷಯಗಳೆಲ್ಲ ಏನಿದೆ ಇದು ಅದಷ್ಟು ನಿಮ್ಮ ಗ್ರೋತ್ ಆಗೋದಕ್ಕೆ ನಿಮ್ಮ ನಾನು ಜೊತೆಗೆ ಯೂಟ್ಯೂಬ್ ಕೆಲಸನೂ ಮಾಡ್ತಿದ್ದೀನಿ. ಅದು ಇದು ಎಲ್ಲನೂ ಮ್ಯಾನೇಜ್ ಮಾಡ್ಕೊಂಡು ನಾನು ನಾನು ಸ್ಟಿಚ್ ಮಾಡೋಕ್ಕೆ ಶುರು ಮಾಡಿ ಒಂದು ಇಪ್ಪತ್ತು ಇಪ್ಪತ್ತೊಂದು ವರ್ಷ ಆಗ್ತಿದೆ. ಆವತ್ತಿಂದ ಇವತ್ತಿನವರೆಗೂ ಅಷ್ಟೇ ನಾನು ನನ್ನ ಕೆಲಸದಲ್ಲಿ ಇಷ್ಟು ಪ್ರಾಪರಾಗಿ ಇಷ್ಟು ಡೆಡಿಕೇಶನಾಗಿ ಮಾಡ್ತಾಯಿರೋದ್ರಿಂದನೇ ನಾನು ಅವತ್ತಿಂದ ಇವತ್ತು ಗಂಟನೂ ನಾನು ಸ್ಟಿಚಿಂಗ್ ಮಾಡೋದಕ್ಕೆ ಸಾಧ್ಯ ಆಗಿದೆ. ಬ್ಯಾಕ್ ನೆಕ್ಕಲ್ಲಿ ನೋಡಿ ಒಂದೊಂದು ಎಷ್ಟು ಎಂಟೂವರೆ ಇಂಚ್ಗೆ ಇಟ್ಕೊಳ್ಳೋಣ. ಎಂಟೂವರೆಗೆ ಇಟ್ಕೊಂಡ್ರೆ ಆಯಿತು. ನೋಡಿ ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಈಗ ಬ್ಯಾಕ್ ನೆಕ್ಕನ್ನು ಕಟ್ ಮಾಡ್ಕೊಂಬಿಡೋಣ. ನೋಡಿ ಬ್ಯಾಕ್ ನೆಕ್ಕಲ್ಲಿ ಬ್ರಾಡ್ ಬೇಕಾದರೆ ಸ್ವಲ್ಪ ಒಂದು ಅರ್ಧ ಇಂಚ್ ಆ ಕಡೆಗೆ ಹೋಗ್ಬೋದು. ಬೇಡ ಅನ್ನೋ ಅಂಥವ್ರಿಗೆ ಮಾಮೂಲಿನೇ ನೀವು ಕಟಿಂಗನ್ನು ಮಾಡಿ ಸ್ಟಿಚ್ಚನ್ನು ಮಾಡಿಕೊಡ್ಬೇಕಾಗತ್ತೆ. ಈಗ ನೋಡಿ ಒಂದು ಐದು ಹತ್ತು ನಿಮಿಷದಲ್ಲೆಲ್ಲ ಕಟಿಂಗ್ ಮುಗ್ದೋಯ್ತು. ಈಗ ನಾನು ಅಲ್ಲೇ ಕಾಜಾ ಉಕ್ಷಲ್ ಉಕ್ಸು ಅವರು ಕೇಳಿದ್ರೆ ಮಾಮೂಲಿ ನಾವು ಮಾಡಿಕೊಡ್ಬೇಕಾಗತ್ತೆ, ಇಲ್ಲಾಂದರೆ ಮಿಷಿನಲ್ಲಿ ಸ್ಟಿಚಿಂಗ್ ಮಾಡುವಾಗಲೇ ಆಗೋಗ್ಬಿಡುತ್ತೆ. ಹಾಗೆಲ್ಲ ಇದ್ದಾಗ ಆರಾಮಾಗಿ ನಾವು ಬೇಗನೆ ಸ್ಟಿಚ್ ಮಾಡಿಕೊಟ್ಬಿಡ್ಬೋದು. ನಾನೊಂದು ಇಪ್ ಅರ್ಧ ಒಂದು ಮೂವತ್ತು ನಲ್ವತ್ತು ನಿಮಿಷದಲ್ಲೆಲ್ಲ ರೆಡಿ ಮಾಡಿ ಕೊಟ್ಬಿಡ್ತೀನಿ. ಹಾಗಾಗಿ ನಾನು ಸ್ಟಿಚಿಂಗ್ ಮಾಡೋದಕ್ಕೆ ಏನು ಲೇಟು ಹಾಗೆಲ್ಲ ಅಂದ್ಕೊಳ್ಳೋದಿಲ್ಲ. ನೋಡಿ, ಹತ್ತು ಒಂದು ಐದು ಹತ್ತು ನಿಮಿಷದಲ್ಲಿ ಈಗ ನಿಮಗೆ ನೀವೇ ಕಣ್ಣಾರೆ ನೋಡ್ತಿದ್ದೀರಾ, ಇದಾಗೋಗ್ಬಿಡುತ್ತೆ. ಈಗ ನಾನು ಸ್ಟಿಚಿಂಗ್ ವೀಡಿಯೋ ಹಾಕೋದಕ್ಕೆ ಆದರೆ ಹಾಕ್ತೀನಿ, ಇಲ್ಲ ಅಂತಂದರೆ ಬೇರೆ ವೀಡಿಯೋಗಳನ್ನು ಹಾಕ್ತೀನಿ. ನಾನೀಗ ಅರ್ಜೆಂಟಲ್ಲಿ ಸ್ಟಿಚ್ ಮಾಡಿಕೊಡೋದ್ರಿಂದ ಬೇಗನೆ ಸ್ಟಿಚಿಂಗ್ ಮಾಡಿ ಕೊಟ್ಬಿಡ್ತೀನಿ ಅವ್ರಿಗೆ. ನೆಕ್ಸ್ಟು ಇದನ್ನು ಅಳತೆನ ನೋಡಿಬಿಟ್ಟು ತಂದು ಕೊಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಹಂಗಾಗಿ ನಾವು ಆದಷ್ಟು ನಾವು ಮಾಡುವಂಥ ಸ್ಟಿಚಿಂಗನ್ನು ಅವ್ರಿಗೆ ನೀಟಾಗಿ ಫಿನಿಶಿಂಗ್ ಕೊಡೋ ರೀತಿ ಮಾಡಿದ್ರೆ ಒಂದಷ್ಟು ಅವರ ಬಟ್ಟೆಗಳು ಬರೋದ್ರ ಜೊತೆಗೆ ನೀವು ಬಟ್ಟೆ ಬರಲ್ಲ ಅಂತೀರಲ್ಲ, ಈ ಎಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಬೇಕು. ಜೊತೆಗೆ ನಿಮಗೆ ಒಂದು ಸ್ವಲ್ಪ ರಿಸ್ಕ್ ಆದ್ರೂ ಇನ್ ಟೈಮ್ಗೆ ಕೊಡುವಂಥದ್ದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಹಾಗಾಗಿ ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು friends. Thank you for watching.